ಒಂದೂರಲ್ಲಿ ಒಬ್ಬ ಶ್ರೀಮಂತ ಇದ್ನಂತೆ, ಒಂದು 100 ವರ್ಷಗಳ ಹಿಂದೆ. 100 ವರ್ಷ ಅಂದರೆ ಸ್ವತಂತ್ರ ಸಿಗೋದಕ್ಕಿಂತ ಮುಂಚೆ. ಎಲ್ರಿಗೂ ಗೊತ್ತಿರುತ್ತೆ ಯಾವ ಥರ ಇರುತ್ತೆ ಹಳ್ಳಿಗಳು. ಅದರಲ್ಲೊಬ್ಬ ಶ್ರೀಮಂತ ಇದ್ನಂತೆ, ಊರಿನ ಒಬ್ಬ ವರ್ತಕ, ವ್ಯಾಪಾರಿ ಅಥವಾ ಬಿಸ್ನೆಸ್ ಮ್ಯಾನ್ ಏನು ಬೇಕಾದ್ರೂ ಕರಿಬೋದು. ಈ ಥರದೊಂದು ಮಧ್ಯ ವಯಸ್ಸಿನ ಒಬ್ಬ ಶ್ರೀಮಂತ ಇದ್ನಂತೆ. ಈ ಶ್ರೀಮಂತನಿಗೆ ಒಬ್ಬ ಚಿಕ್ಕ ಮಗ ಇರ್ತಾನಂತೆ, ಒಂದು 6ರಿಂದ 7 ವರ್ಷದ ಒಬ್ಬ ಪುಟ್ಟ ಮಗ ಇರ್ತಾನಂತೆ. ಅವನು ಬೇಸಿಗೆ ರಜದಲ್ಲಿ ಒಂದು ದಿನ ಅವ್ರ ಅಪ್ಪನ ಹತ್ರ ಬಂದ್ಬಿಟ್ಟು, ಅಪ್ಪ ನನಗೊಂದು 10 ಪೈಸೆ ದುಡ್ಡು ಕೊಡು ಅಂತ ಕೇಳ್ತಾನಂತೆ. 100 ವರ್ಷಗಳ ಹಿಂದೆ 10 ಪೈಸೆ ಅಂದರೆ ದೊಡ್ಡ ಮೊತ್ತನೇ. ಅವರಪ್ಪ ಕೇಳ್ತಾನೆ, ಏನಕ್ಕಪ್ಪ ನಿನಗೆ 10 ಪೈಸೆ ಅಂತ ಕೇಳ್ತಾನೆ. ಅದಕ್ಕೆ ಹುಡುಗ ಹೇಳ್ತಾನಂತೆ, ಪಕ್ಕದೂರಲ್ಲಿ ಜಾತ್ರೆ ನಡೀತಾ ಇದೆ, ನನ್ನ ಸ್ನೇಹಿತರೆಲ್ಲ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದಾರೆ, ನಾನು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ, ನನಗೆ ಅಲ್ಲಿ ಆಟ ಆಡೋದಕ್ಕೆ ಮತ್ತು ಅಲ್ಲಿ ಏನಾದರೂ ತೊಗೊಳೋದಕ್ಕೆ ಏನಾದರೂ ತಿನ್ನೋದಕ್ಕೆ ನನಗೊಂದು 10 ಪೈಸೆ ದುಡ್ಡು ಕೊಡಿ ಅಂತ ಕೇಳ್ತಾನಂತೆ. ಅಂದರೆ ಮಜಾ ಮಾಡೋದಕ್ಕೆ ನನಗೊಂದು ಸ್ವಲ್ಪ ದುಡ್ಡು ಕೊಡಿ ಅಂತ ಕೇಳ್ತಾನೆ. ಅವರಪ್ಪ ಏನು ಮಾಡ್ತಾನೆ, ಸರಿ ಆಯಿತು ನಿನಗೆ 10 ಪೈಸೆ ದುಡ್ಡು ಕೊಡ್ತೀನಿ, ನೀನು ಹೋಗ್ಬಿಟ್ಟು ಒಂದು 5 ಪೈಸೆ ದುಡ್ಡು ತೊಗೊಂಬ ಎಲ್ಲಿಂದನಾದರೂ ಅಂತ ಅಂತಾನೆ. ಈ ಹುಡುಗ ಸರಿ ಆಯಿತು ಅಂತ ಹೇಳ್ಬಿಟ್ಟು ಊರಲ್ಲಿ ಹೋಗ್ತಾ ಇರ್ತಾನಂತೆ. ರಸ್ತೆಯಲ್ಲಿ ಯಾರೋ ಒಬ್ಬರು ಸಿಗ್ತಾರೆ, ಅವ್ರ ಹತ್ರ ಹೋಗ್ಬಿಟ್ಟು ನನಗೊಂದು 5 ಪೈಸೆ ದುಡ್ಡು ಕೊಡಿ ಅಂತ ಕೇಳ್ತಾನೆ. ಆ ವ್ಯಕ್ತಿ ಇದ್ದವನು, ಈ ಹುಡುಗ ಏನಕ್ಕೆ ದುಡ್ಡು ಕೇಳ್ತಾ ಇದ್ದಾನೆ, ಇವರಪ್ಪ ನೋಡಿದರೆ ಅಷ್ಟು ದೊಡ್ಡ ಶ್ರೀಮಂತ, ಇವ್ನು ನನ್ನ ಹತ್ರ ಬಂದು ಕೇಳ್ತಾ ಇದ್ದಾನಲ್ಲ ಅಂತ ಒಂದು ಸೆಕೆಂಡ್ ಯೋಚನೆ ಮಾಡಿ, ಇರಲಿ ಬಿಡು, ಅವರಪ್ಪ ಒಳ್ಳೆ ಮನುಷ್ಯ, ನಮಗೆ ತುಂಬ ಸಹಾಯ ಮಾಡಿದ್ದಾನೆ, ಏನೋ ಇರ್ಬೋದು, ಒಂದು 5 ಪೈಸೆ ತೆಗೆದ್ಬಿಟ್ಟು ಕೊಡ್ತಾನಂತೆ. ಆ ಹುಡುಗ 5 ಪೈಸೆ ತೊಗೊಂಡು ಅವ್ರ ಅಪ್ಪನ ಹತ್ರ ಬರ್ತಾನಂತೆ. ಬಂದು ಅವ್ರ ಅಪ್ಪಂಗೆ ಕೊಡ್ತಾನಂತೆ, ತಗೋ 5 ಪೈಸೆ ಅಂತ. ಅವರಪ್ಪ ನನಗೆ ಬೇಡ, ಹೋಗ್ಬಿಟ್ಟು ಮನೆಯಿಂದ ಇರೋ ಬಾವಿಗೆ ಬಿಸಾಕ್ಬಿಟ್ಟು ಬಾ ಅಂತಾನಂತೆ. ಆ ಹುಡುಗ ಹಿಂದೆ ಮುಂದೆ ಯೋಚನೆ ಮಾಡದೆ ಹೋಗ್ತಾನೆ, ಬಾವಿಗೆ ಬಿಸಾಕ್ತಾನೆ, ಬರ್ತಾನೆ. ಈಗ ನನಗೆ 10 ಪೈಸೆ ಕೊಡು, ನಾನು ಜಾತ್ರೆಗೆ ಹೋಗಬೇಕು, ಹೊತ್ತಾಯ್ತು ಅಂತಾನೆ. ಸೊ ಅವರಪ್ಪ ಇವಾಗ ಇನ್ನೂ ಮುಗ್ದಿಲ್ಲ, ಹೋಗ್ಬಿಟ್ಟು ಇನ್ನೊಂದು 5 ಪೈಸೆ ದುಡ್ಡು ತೊಗೊಂಬ, ಈ ಸಲ 5 ಪೈಸೆ ದುಡ್ಡು ತೊಗೊಂಬಂದರೆ ಆ 5 ಪೈಸೆನೂ ನಿನಗೇನೆ, ನಾನು 10 ಪೈಸೆ ಕೊಡ್ತೀನಿ, ಆಮೇಲೆ ನೀನು ಹೋಗ್ಬಿಟ್ಟು ಎಷ್ಟು ಬೇಕಾದ್ರೂ ಮಜಾ ಮಾಡ್ಕೊಂಬರುವಂತೆ ಅಂತ ಹೇಳ್ತಾನೆ. ಸೊ ಈ ಸಲ ಅವರು ಆ ಹುಡುಗ ಮತ್ತೆ ಹೋಗ್ತಾನೆ, ಮತ್ತೆ ರಸ್ತೆಲಿ ಹೋಗ್ತಾ ಇರ್ತಾನೆ, ಇನ್ನೊಬ್ಬನ ಯಾರ ಹತ್ರನೋ ಕೇಳ್ತಾನೆ, ನನಗೊಂದು 5 ಪೈಸೆ ದುಡ್ಡು ಕೊಡಿ ಅಂತ. ಅವನು ಏನು ಇವರಪ್ಪ ಇಷ್ಟು ಶ್ರೀಮಂತರಾದರೂ ನನ್ನ ಹತ್ರ ಕೇಳ್ತಾ ಇದ್ದಾನೆ ಅಂತ ಏನೋ ಯೋಚನೆ ಮಾಡ್ಕೊಂಡು ಸರಿ ಆಯಿತು ತೊಗೊಳಪ್ಪ ಚಿಕ್ಕ ಹುಡುಗ ಅಂತ ಹೇಳ್ಬಿಟ್ಟು ಕೊಟ್ಟು ಕಳಿಸ್ತಾನೆ. ಮತ್ತೆ ಮನೆಗೆ ಬರ್ತಾನೆ, ಮತ್ತೆ ಅಪ್ಪನ ಹತ್ರ ಕೊಡೋಕೆ ಹೋಗ್ತಾನೆ. ಅವರಪ್ಪ ಹೋಗಿ ಬಾವಿಗೆ ಬಿಸಾಕ್ ಬಾ ಅಂತಾನೆ. ಹುಡುಗ ಮತ್ತೆ ಹೋಗ್ಬಿಟ್ಟು ಹಿಂದೆ ಮುಂದೆ ನೋಡಿದೆ ಬಾವಿಗೆ ಬಿಸಾಕ್ಬಿಟ್ಟು ಬರ್ತಾನೆ. ಮತ್ತು ನನಗೆ ಇವಾಗ ಕೊಡಿ 10 ಪೈಸೆ ಅಂತಾನೆ. ಅವ್ನು ಹೇಳ್ತಾನೆ ಅವರಪ್ಪ, ಇನ್ನೂ ಮುಗ್ದಿಲ್ಲ, ಹೋಗ್ಬಿಟ್ಟು ಇನ್ನೊಂದು 10 ಪೈಸೆ ತೊಗೊಂಬ ಅಂತ. ಈ ಹುಡುಗ ಮತ್ತೆ ಹೋಗ್ತಾನೆ, ಮತ್ತೆ ಯಾರ ಹತ್ರನೋ ಕೇಳ್ತಾನೆ, 10 ಪೈಸೆ ಇಸ್ಕೊತಾನೆ, ಮತ್ತೆ ಬರ್ತಾನೆ. ಇದು ಹಿಂಗೆ ಕಂಟಿನ್ಯೂ ಆಗುತ್ತೆ. ಮತ್ತೆ ತಿರ್ಗಾ ಅವರಪ್ಪ ಬಾವಿಗೆ ಬಿಸಾಕು ಅಂತ ಹೇಳ್ತಾನೆ. ಮಗ ಹೋಗ್ಬಿಟ್ಟು ಬಾವಿಗೆ ಬಿಸಾಕ್ಬಿಟ್ಟು ಬಂದ್ಬಿಟ್ಟು ಹೇಳ್ತಾನೆ, ಸರಿ ಆಯಿತು, 3 ಸಲ ಆಯಿತು, ಈಗಲಾದರೂ ನನಗೆ ದುಡ್ಡು ಕೊಡಪ್ಪ ಓಡಬೇಕು ಅಂತ ಅಂತಾನೆ. ಅವರಪ್ಪ ಇನ್ನೂ ಮುಗ್ದಿಲ್ಲ, ಇನ್ನೊಂದು ಸಲ ಹೋಗ್ಬಿಟ್ಟು ತೊಗೊಂಬ 5 ಪೈಸಾ ಅಂತ ಅಂತಾನೆ. ಆ ಹುಡುಗಂಗೆ ತಲೆ ಕೆಟ್ಟೋಗುತ್ತೆ. ಸರಿ ಆಯಿತು, ಏನು ಮಾಡೋದು ಅಂತ ಹೇಳ್ಬಿಟ್ಟು ಒಂದು ಸಲ ಹಿಂಗೆ ಹೋಗ್ತಾ ಇರ್ತಾನೆ. ಊರಾಚೆ ಬಂದುಬಿಡ್ತಾನೆ. ಹೋಗ್ತಾ ಹೋಗ್ತಾ ಯಾರೂ ಸಿಗ್ತಾಯಿಲ್ಲ, ಏನು ಮಾಡೋದು ಅಂತ ಊರಾಚೆ ಬಂದುಬಿಡ್ತಾನೆ. ಊರಾಚೆ ಬಂದಾಗ ಒಬ್ಬ ರೈತ ಗದ್ದೆಲಿ ಏನೋ ಪೈರು ಕುಯ್ಯೋದೋ ಏನೋ ಕೆಲಸ ಮಾಡ್ತಾ ಇರ್ತಾನೆ, ಒಬ್ಬನೇ ಇರ್ತಾನೆ ಉರಿ ಬಿಸಿಲಲ್ಲಿ. ಸೊ ಅವನ ಹತ್ರ ಹೋಗ್ಬಿಟ್ಟು, ಯಜಮಾನ್ರೆ ನನಗೊಂದು 5 ಪೈಸೆ ದುಡ್ಡು ಕೊಡಿ ಅಂತ ಕೇಳ್ತಾನೆ. ಅದಕ್ಕೆ ಆ ರೈತ ಹೇಳ್ತಾನೆ, ಸುಮ್ಮನೆ ಹಂಗೆಲ್ಲ ಕೊಡೋದಕ್ಕಾಗಲ್ಲಪ್ಪ, ಏನಾದರೂ ಕೆಲಸ ಮಾಡು ನಿನಗೆ ಕೊಡ್ತೀನಿ ಅಂತಾನೆ. ಆ ಹುಡುಗ ಸರಿ ಆಯಿತು, ಏನು ಮಾಡ್ಬೇಕು ಹೇಳಿ, ನಾನು ಕೆಲಸ ಮಾಡ್ತೀನಿ, ನನಗೆ ದುಡ್ಡು ಬೇಕು ಅಂತ ಅಂತಾನೆ.
ಅದಕ್ಕೆ ರೈತ ಇದ್ದವನು, ಬಾ ನನ್ನ ಜೊತೆ ಪೈರು ಕುಯ್ಯಿ ಒಂದು ಸ್ವಲ್ಪ ಹೊತ್ತು, ನಿನಗೆ ಎಷ್ಟಾಗುತ್ತೋ ಅಷ್ಟು ಮಾಡು, ಅದಾದಮೇಲೆ ನಾನು ನಿನಗೆ ಎಷ್ಟು ಕೂಲಿ ಕೊಡಬೇಕು ಅದ್ರ ಮೇಲೆ ನಾನು ಡಿಸೈಡ್ ಮಾಡಿ ನಿನಗೆ ಕೊಡ್ತೀನಿ ಅಂತಾನೆ. ಸರಿ ಅಂತೇಳ್ಬಿಟ್ಟು ಅವತ್ತಿನ ಕಾಲಕ್ಕೆ 5 ಪೈಸೆ ದೊಡ್ಡ ಮೊತ್ತನೇ ಅಲ್ವಾ. ಆ ವ್ಯಕ್ತಿ ಜೊತೆ ಉರಿ ಬಿಸಿಲಲ್ಲಿ ಪೈರು ಕುಯ್ತಾನೆ ಹುಡುಗ, ತುಂಬ ಹೊತ್ತು ಕುಯ್ತಾನೆ. ಒಂದು ದಿನ ಒಂದು ಅರ್ಧ ದಿನ ಕೆಲಸ ಮಾಡಿಸ್ಕೊಂಡು ತಗೋ 5 ಪೈಸೆ ಅಂತೇಳ್ಬಿಟ್ಟು ಕೊಡ್ತಾನೆ. ಆ ಹುಡುಗ ಆ ದುಡ್ಡನ್ನ ತೊಗೊಂಬಂದ್ಬಿಟ್ಟು ಅವ್ರ ಅಪ್ಪನ ಹತ್ರ ಕೊಡೋಕೆ ಹೋಗ್ತಾನೆ. ಅವರಪ್ಪ ಸರಿ ಹೋಗ್ಬಿಟ್ಟು ಬಾವಿಗೆ ಬಿಸಾಕ್ಬಿಟ್ಟು ಬಾ ಇದನ್ನು ಅಂತಾನೆ. ಆಗ ಆ ಹುಡುಗ ಹೇಳ್ತಾನೆ, ಇದನ್ನು ಬಾವಿಗೆ ಬಿಸಾಕಲ್ಲ, ಈ 5 ಪೈಸೆಗೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ, ಅರ್ಧ ದಿನ ನಾನು ಗದ್ದೆಲಿ ಪೈರು ಕುಯ್ದಿದ್ದೀನಿ, ಈ ದುಡ್ಡನ್ನ ಬಾವಿಗೆ ಬಿಸಾಕಲ್ಲ ನಾನು ಅಂತ ಅಂತಾನೆ. ಆಗ ಅವರಪ್ಪ ಹೇಳ್ತಾನೆ, ನನ್ನ ಹತ್ರ ಇರೋ ದುಡ್ಡು ಅದೇ ಥರ ನಾನು ಕಷ್ಟಪಟ್ಟೆ ಸಂಪಾದನೆ ಮಾಡಿದ್ದೀನಿ, ಸುಮ್ಮನೆ ಹೋಗ್ಬಿಟ್ಟು ಜಾತ್ರೆಯಲ್ಲಿ ಆಟ ಆಡಿ ಇದು ಮಾಡೋದಕ್ಕಲ್ಲ ಆ ದುಡ್ಡು. ಸೊ ದುಡ್ಡನ್ನ ಯಾವತ್ತೂ ಕೂಡಿಡಬೇಕು ಅಂತೇಳ್ಬಿಟ್ಟು ಆ ಹುಡುಗನಿಗೆ ಒಂದು ನೀತಿ ಪಾಠ ಹೇಳ್ಕೊಡ್ತಾನೆ. ಸೊ ಈ ಥರದ ನೀತಿ ಪಾಠಗಳು ಬರೀ ಆ ಹುಡುಗಂಗಲ್ಲ, ನಮ್ಮೆಲ್ಲರಿಗೂ ಅನ್ವಯಿಸುತ್ತೆ. ನಾವು ಪ್ರತಿದಿನ ಏನು ಮಾಡ್ತಾಯಿದ್ದೀವಿ, ಎಲ್ಲಿ ಖರ್ಚು ಮಾಡ್ತಾಯಿದ್ದೀವಿ ದುಡ್ಡು. ಮಿಡಲ್ ಕ್ಲಾಸ್ ಆಗಿ ಹುಡುಗರಾಗಿರೋ ನಾವು ಬದುಕೋದಕ್ಕೆ ಸಂಪಾದನೆ ಮಾಡ್ತಾ ಇರೋದಕ್ಕಿಂತ ಬರೀ ಬೇರೆಯವ್ರನ್ನ ಬದುಕಿಸೋದಕ್ಕೆ ಸಂಪಾದನೆ ಮಾಡ್ತಾಯಿದ್ದೀವಿ. ಅಂದರೆ ನಾವು ದುಡಿಯೋ 30% ಹಣ ಬರೀ ಮನೆ ಬಾಡಿಗೆಗೆ ಹೋಗ್ತಾಯಿದೆ, ಒಂದು 10% ಹಣ ನಮ್ಮ ಗಾಡಿ ಪೆಟ್ರೋಲ್ಗೆ ಹೋಗ್ತಾಯಿದೆ, ನಾವು ಇನ್ನೊಂದು 10% ಹಣ, ನಾವು 10% ಅಲ್ಲ ಅದಕ್ಕೂ ಜಾಸ್ತಿ ನಾವು ಹೋಟೆಲ್ಗಳಲ್ಲಿ ತಿನ್ನೋದಕ್ಕೆ ಖರ್ಚು ಮಾಡ್ತಾಯಿದ್ದೀವಿ. ಇನ್ನೊಂದಷ್ಟು ಹಣ ನಮ್ಮ ಮೊಬೈಲ್ ರೀಚಾರ್ಜ್ಗಳಿಗೆ, OTT ಪ್ಲ್ಯಾಟ್ಫಾರ್ಮ್ಗಳ ಸಬ್ಸ್ಕ್ರಿಪ್ಷನ್ಗಳಿಗೆ ಅಲ್ಲಿ ಇಲ್ಲಿ ವೇಸ್ಟ್ ಆಗ್ತಾಯಿದೆ. ಪ್ರತಿ ವೀಕೆಂಡ್ ಬಂತು ಅಂತ ಅಂದರೆ ನಾವು ಕುಡಿಯೋ ಎಣ್ಣೆಗೆ ಇಲ್ಲೇ ಖರ್ಚಾಗಿ ಹೋಗ್ತಾಯಿದೆ. ನಾವೆಷ್ಟು ಜನರನ್ನ ಬದುಕಿಸ್ತಾ ಇದ್ದೀವಿ ನೀವೇ ಯೋಚನೆ ಮಾಡಿ. ನಾವು ದುಡಿಯೋ ಹಣದಲ್ಲಿ ಮನೆ ಬಾಡಿಗೆ ಕೊಟ್ಟೋದ್ರಿಂದ ಮನೆ ಓನರ್ನ ಬದುಕಿಸ್ತಾ ಇದ್ದೀವಿ, ಪೆಟ್ರೋಲ್ ಹಾಕ್ಸಿ ಗಾಡಿ ಸರ್ವಿಸ್ ಮಾಡಿಸೋದ್ರಿಂದ ಗಾಡಿ ಶೋರೂಮ್ ಅವ್ರನ್ನ, ಪೆಟ್ರೋಲ್ ಅವ್ರನ್ನ ಬದುಕಿಸ್ತಾ ಇದ್ದೀವಿ. ಹೌದು, ಹೊಟ್ಟೆಗೆ ಅನ್ನ ಬೇಕು, ಊಟ ಮಾಡ್ತಾಯಿದ್ದೀವಿ. ಅಟ್ the same time ನಾವು ಹೋಟ್ಲಲ್ಲಿ ಹೋಗಿ ಎಕ್ಸ್ಟ್ರಾ ದುಡ್ಡು ಕೊಟ್ಟು ತಿನ್ನೋದ್ರಿಂದ ಹೋಟ್ಲವ್ರನ್ನ ಬದುಕಿಸ್ತಾ ಇದ್ದೀವಿ. ಹೀಗೆ ನಾವು ದುಡಿಯೋದು ನಾವು ಬದುಕೋದಕ್ಕಿಂತ ಜಾಸ್ತಿ ಬೇರೆಯವ್ರನ್ನೇ ಬದುಕಿಸ್ತಾ ಇದ್ದೀವಿ. ನಾವು ದುಡಿಯೋ ಹಣದಲ್ಲಿ ಅಟ್ಲೀಸ್ಟ್ ಒಂದು 5%, ಅಟ್ಲೀಸ್ಟ್ ಸಾರಿ ಒಂದು 30% ಹಣ ನಾವು ಸೇವಿಂಗ್ಸ್ ಮಾಡ್ತಾಯಿದ್ದೀವಿ, ಮಾಡ್ತಾ ಇಲ್ಲ ಅಂತ ಅಂದರೆ ಆ ದುಡಿತಾ ಇರೋದು ವೇಸ್ಟ್ ಅಂತ ಹೇಳ್ಬಿಟ್ಟು. ಎಷ್ಟೋ ಜನ ಹಳ್ಳಿಗಳಿಂದ ಹುಡುಗರು ಬೆಂಗಳೂರಿಗೆ ಬಂದಿರ್ತಾರೆ. ಅದರಲ್ಲಿ ಅವರು ಮನೆಗೊಂದು 10,000ನೂ ಕೊಡ್ತಾರಲ್ಲ, 10, 15, 20, 25 ಸಾವಿರ ದುಡಿತಾ ಇರೋ ಹುಡುಗರು ಅವ್ರ ಮನೆಗೊಂದು ಸ್ವಲ್ಪನೂ ಒಂದು 30% ದುಡಿಯೋ ಅಮೌಂಟ್ ಒಂದು 30% ಸೇವಿಂಗ್ಸ್ ಮಾಡ್ತಾ ಇಲ್ಲ ಅಂತ ಅಂದರೆ ಅರ್ಥ ಮಾಡ್ಕೊಳ್ಳಿ, ನಾವು ದುಡ್ಡು ಏನೂ ಪ್ರಯೋಜನ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಕಮಿಟ್ಮೆಂಟ್ಗಳಿರ್ಬೋದು, ಕಮಿಟ್ಮೆಂಟ್ ಮಾಡಿ EMI ಕಟ್ಟೋದು ಬೇರೆ, ಶೋಕಿ ಮಾಡೋದು ಬೇರೆ. ನಾವು ಎಲ್ಲೆಲ್ಲಿ ಕಟ್ ಆಫ್ ಮಾಡೋದಕ್ಕಾಗುತ್ತೋ ಅಲ್ಲಲ್ಲಿ ಕಟ್ ಆಫ್ ಮಾಡಬೇಕಾಗುತ್ತೆ. ತುಂಬ ಶೋಕಿ ಜೀವನಗಳನ್ನ ಬಿಡಬೇಕಾಗುತ್ತೆ. ನಾವು ನಮಗೆ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕಾಗುತ್ತೆ. ಸಿನಿಮಾಗಳಲ್ಲೆಲ್ಲ ಹೇಳ್ತಾರೆ, ಹಾಸಿಗೆ ಇದ್ದಷ್ಟು ಯಾಕೆ ಕಾಲು ಚಾಚಬೇಕು, ಕಾಲನ್ನೇ ಹಾಸಿಗೆನೇ ದೊಡ್ಡದು ಮಾಡ್ಕೊಳ್ಳೋಣ ಅಂತ. ಅದೆಲ್ಲ ಸಿನಿಮಾಗಳಲ್ಲಿ ಅಷ್ಟೇ ಸೀಮಿತ. ಏನು ಹೇಳಿ ಅಂದರೆ ಸಿನಿಮಾಗಳು ಮಾತ್ರ ಅಷ್ಟೇ. ಅದು ಯಾರೋ ಒಂದು 10% ಜನದ ಜೀವನದಲ್ಲಿ ನಡೀತಾ ಇರ್ಬೋದು ರಿಯಲ್ ಲೈಫಲ್ಲೂ. ಏನೋ ಅವರು ಪೂರ್ವ ಕರ್ಮಫಲಗಳು ಚೆನ್ನಾಗಿರ್ಬೋದು, ಪೂರ್ವಜನ್ಮದ ಕರ್ಮಫಲಗಳು ಚೆನ್ನಾಗಿರ್ಬೋದು, ಅದರಿಂದ ನಡೀತಾ ಇರುತ್ತೆ. ಸೊ ಎಲ್ಲರ ಲೈಫಲ್ಲೂ ಹಂಗೆ ನಡೆಯಲ್ಲ. ನಾವು ಕಷ್ಟಪಡಬೇಕು, ನಾವು ತಿನ್ನಬೇಕು. The ultimate truth is ಕಾಯಕವೇ ಕೈಲಾಸ ಅಷ್ಟೇ. ಸೊ ಯೋಚನೆ ಮಾಡಿ ಹಣ ಖರ್ಚು ಮಾಡಿ. ಇದೊಂದು ಪುಟ್ಟ ವೀಡಿಯೋ ಅಷ್ಟೇ.
ಒಂದು ಚಿಕ್ಕ ಮಾತು ಹೇಳ್ಬೇಕಂತ ಅನ್ನಿಸ್ತು ಎಲ್ಲರಿಗೂ. ನನ್ನ ಲೈಫಲ್ಲಿ ನಡೆದಿದ್ದು ನಾವು ತಪ್ಪು ಮಾಡ್ತಾಯಿದ್ದೀವಿ ಅಂತ ನನಗೆಲ್ಲೋ ಅನ್ನಿಸ್ತು. ಸೊ ಅದನ್ನು ಅಡ್ರೆಸ್ ಮಾಡೋದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. So thank you.